ಹೆಚ್ಚಿನ ಬಿಲ್ಲನ್ನು ಕೊಟ್ಟಿಲ್ಲ. ಇದು ವರ್ಷ ಆದ್ರೂ ಒಂದು ರೂಪಾಯಿ ಆದ್ರೂ ಕೊಡ್ತಿದ್ದಿಲ್ಲ. ಈ ಒಂದು ರೈತ ಸಂಘದ ಹೋರಾಟದ ಪ್ರತಿಫಲವಾಗಿ ಇವತ್ತು ಪ್ರತಿಯೊಬ್ಬ ರೈತ ಇವತ್ತು ನಮ್ಮ ಗ್ರಾಮದಲ್ಲಿ ಕೂಡ ಕಬ್ಬನ್ನು ಬಿಟ್ಟರೆ ಯಾವ ಬೆಳೆಯನ್ನು ಬೆಳೆದಿಲ್ಲ ನಾವು. ಗೋಧಿ ಬೆಳೆದಿಲ್ಲ, ಸದಕ ಬೆಳೆದಿಲ್ಲ, ಗೊಂಜಾಳ ಬೆಳೆದಿಲ್ಲ, ಜೋಳ ಬೆಳೆದಿಲ್ಲ, ಕಾಯಿಪಲ್ಯ ಬೆಳೆದಿಲ್ಲ. ಕಬ್ಬ ಬೆಳೆದು ಅದಕ್ಕೆ ದೇಣೆ ಮಾಡುದು, ಗೊಬ್ಬರ ತರುದು, ಎರಡು ಸಾವಿರ ರೂಪಾಯಿ ಚೀಲ ಗೊಬ್ಬರ ಆಗೈತಿ, ಅದನ್ನ ಮಾಡುದು, ಸಾಲ ತಗ್ಸೋದು, ಕಾಯಿಪಲ್ಯ ತರಲ ಕೈ ಚೀಲ ತಗೊಂಡು ಹತ್ತನಿಗೆ ಹೋಗುದು, ಎರಡ್ ನೂರು ರೂಪಾಯಿ ಕಾಯಿ ಚ ಕಾಯಿಪಲ್ಯ ಎಂಟ್ನೂರು ರೂಪಾಯಿ ಖರ್ಚು ಮಾಡ್ಕೊಂಡು ಬರುವಂತ ರೈತನ ಪರಿಸ್ಥಿತಿ ಇವತ್ತ ಈ ಮಟ್ಟಕ್ಕೆ ಬಂದೈತಿ. ಬಂಧುಗಳೇ, ಇದನ್ನ ಎಲ್ಲರೂ ಕೂಡಿ ರೈತರು ಇವತ್ತ ಒಬ್ಬ ಒಂದು ನೂರ ಸರಾಸರಿ ಸತ್ಯಗ್ರಾಮದಲ್ಲಿ ಐವತ್ತು, ನೂರು, ಎರಡ್ ನೂರು, ನಾಲ್ಕುನೂರು, ಐದು ನೂರು, ಸಾವಿರ, ಎರಡು ಸಾವಿರ, ಮೂರು ಸಾವಿರ ತನ ಬೆಳೆಯುವಂತ ರೈತರ
ಬರ್ತೈತೆ ಏನ ದಯವಿಟ್ಟ ನಿಮ್ಮ ದಶಿಂದ ಇದನ್ನ ಮಾಡಾಕತ್ತಿದೀವು. ನಾವೆಲ್ಲ ರೈತರದೀವು. ಇಲ್ಲಿ ಯಾರೇನ ಏನ ನೌಕರದಾರ ಇದನ್ನ ಇಲ್ಲ, ಎಲ್ಲ ರೈತರ ಮಕ್ಕಳ. ದಯವಿಟ್ಟ ವೇದಿಕೆಗೆ ಬಂದ
ನಮ್ಮ ನಾವು ಬೆಳೆದಂತ ಬೆಳೆಯ ಬೆಳೆ ಬೆಲೆಗೋಸ್ಕರ ನಾವು ಇವತ್ತು ಬೀದಿಗಿಡುವಂತ ಪರಿಸ್ಥಿತಿಯನ್ನ ಇವತ್ತು ಕಾರ್ಖಾನೆ ಮಾಲೀಕರು ನಮಗ ತಂದು ಕೊಟ್ಟಿದ್ದಾರೆ ಅಂದ್ರೆ ಇದು ಬಹಳ ಅತಿಶಯೋಕ್ತಿ ಅನಿಸ್ತಾ ಇದೆ. ಅದೇ ರೀತಿ ಈ ಹೋರಾಟಕ್ಕಾಗಿ ಯಾರಾದ್ರೂ ತಮ್ಮ ಅನಿಸಿಕೆಗಳನ್ನ ಹೇಳ್ಬೇಕು. ಯಾಕಂದ್ರೆ ಒಂದೆರಡು ಮಾತು ಮಾತಾಡಿ. ಬರ್ರಿ ಬರ್ರಿ. ಇಲ್ಲಿ ಬಾ, ನಮ್ದು ಬೆಂಬಲ ಐತೆ, ಅಂಗಡಿದಾರರ ಪರವಾಗಿ ನಮ್ದು ಬೆಂಬಲ ಐತೆ. ಒಟ್ಟ ನೀ ಅಂಗಡಿದ ಬೆಂಬಲ ಐತೆ ತಾಟ ಹೇಳ್ಬ. ಅವ್ರೊಳಗೆ ಒಂದೊಂದು ನುಡಿ ಕಲ್ತು ವಿದ್ಯಾ ಪರಿವರ್ತನೆಗ್ಯಾನ. ನಾವೇನು ಹುಟ್ಟ ಮಾತಾಡ್ಲಾಕ ಕಲ್ತಿದಿಲ್ಲ, ನಾವು ನಿಮಗೆ ಹಿಂಗ್ ಕೂತ ಕಲ್ತಿದೀವಿ. ಬಾ, ಅದೇನು ಒಂದ್ ಎರಡು ಮಾತು ಮಾತಾಡ್ಬೇಕು. ಅದೇನು ಮುಂದೆ ಚಂತನ ಬಾ.
ತಮ್ಮನ ಗಲ್ಬಿ ಅವರ ಆ ಕಾರ್ಯಕ್ರಮ ಪಾಲ್ಗೊಂಡಾರ. ದುಡ್ಡು ನಾ ಇದೇಗೇನ್ ಹೇಳಿ, ಇಲ್ಲಿ ದುಡ್ಡು ಕೊಡೋದು ಮುಖ್ಯಲ್ಲ, ಹಣ ಬೆಂಬಲಕ್ಕಿಂತ ಜನ ಬೆಂಬಲ ಬೇಕಾಗೈತಿ ಹೋರಾಟಕ್ಕ. ಅದಕ್ಕ ತಮ್ಮನ ಗಲ್ಬಿ ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾರೆ. ಚಪ್ಪಾಳೆ ಮುಖಾಂತರವಾಗಿ ಅವ್ರಿಗೊಂದು ಅಭಿನಂದನೆ ಸಲ್ಲಿಸ್ತಾರೆ.
ನಮ್ಮ ಗ್ರಾಮ ದೇವತೆಯಾದ
ಬಾಲಕೃಷ್ಣ ಮಹಾರಾಜರಲ್ಲಿ ಹಣಿಮಣಿದು ಇಲ್ಲಿ ಸೇರಿರುವ ಎಲ್ಲ ರೈತ ಬಾಂಧವರಿಗೆ ನಾವು ನಮಸ್ಕರಿಸುತ್ತಾ, ಇಲ್ಲಿ ಈ ವೇದಿಕೆ ಈಗ ನಿರಂತರ.